ಅನ್ನುವಂಥ ಬೃಹತ್ ಸಂಶೋಧನಾ ಗ್ರಂಥ ಲೋಕಾರ್ಪಣೆ ಆಗಿದೆ. ಗೌರವಾನ್ವಿತ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂಥ ಶಿವರಾಜ್ ಪಾಟೀಲರಿಂದ ಬಿಡುಗಡೆ ಆಗಿದ್ದು ಒಂದು ವಿಶೇಷ. ಯಾಕಂದರೆ ಬಸವಾದಿ ಶರಣರ ತತ್ವ ಜಾಗತಿಕ ಮೌಲ್ಯ ಅದು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದವರು, ಎಲ್ಲ ಮಾನ್ ಮಾನವರಿಗೆ ಸರ್ವ ಗೌರವವನ್ನು ಕೊಟ್ಟವರು. ಅಂಥ ಶರಣರು ಎಲ್ಲರ ಸ್ವತ್ತು, ಎಲ್ಲರೂ ನಮ್ಮವರು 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 ಅಂತ ಕರೆದವರು. ಅಂಥ ಮಹಾಶರಣರ ಒಂದು ತತ್ವದ ಮೇಲೆ ಬೇರೆ ಬೇರೆ ವಿಚಾರಗಳು ಸ್ವಲ್ಪ ಏನೇನೋ ಹುಸಿ ಕಲ್ಪನೆಗಳು, ಸುಳ್ಳು ಸಾಹಿತ್ಯ ಇರೋದರಿಂದ ಸತ್ಯವನ್ನು ನಾವು ಹುಡುಕಿ ತೆಗೆದಿದ್ದೀವಿ. ಇದರೊಳಗೆ ದಾಖಲೆ ಸಹಿತ ಅದನ್ನು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಶಿವರಾಜ್ ಪಾಟೀಲರು ಬಿಡುಗಡೆ ಮಾಡಿದ್ದು, ನಮ್ಮ ಶರತ್ಚಂದ್ರ ಮಹಾಸ್ವಾಮಿಗಳು ಸಂಸ್ಕೃತ ವಿದ್ವಾಂಸರು ಅವರು ಬಂದು ಅದಕ್ಕೊಂದು ಅಧಿಕೃತ ಸಾನ್ನಿಧ್ಯ ವಹಿಸಿದ್ದು, ಸಚಿವರು ಮಹದೇವಪ್ಪನವರು, ಸನ್ಮಾನ್ಯ ಗೌರವಾನ್ವಿತ ಮಹದೇವಪ್ಪನವರು ಕೂಡ ಬಂದು ಅದಕ್ಕೊಂದು ಹೆಚ್ಚಿನ ಒಂದು ಅರ್ಥ ಕೊಟ್ಟರು. ನಾಡಿನ ಜನ ಎಲ್ಲ ಬಂದು ಒಳ್ಳೆಯ ರೀತಿಯಿಂದ ಇದಕ್ಕೊಂದು ಮೆರುಗು ಕೊಟ್ಟಿದ್ದಾರೆ. ಅದಕ್ಕೆ ಈ ಕೃತಿ ಸತ್ಯ ಶೋಧ, ಸತ್ಯವನ್ನು ಯಾವಾಗಲೂ ಮನುಷ್ಯ ಸತ್ಯನ ನಡಿಬೇಕು, ಅಸತ್ಯ ನಡಿಬಾರ್ದು. ಇವತ್ತು ನಾಳೆ ಸಾಹಿತ್ಯದೊಳಗೆ ಹುಸಿ ಭಾಳ ಬರ್ತದೆ, ಸುಳ್ಳು ಸಾಹಿತ್ಯ ಬರ್ತಾಯಿದೆ, ವಾದ ವಿವಾದಗಳು ಬರ್ತಾ ಇದ್ದಾವೆ. ಈ ಯಾವ ಆಗಬಾರ್ದು, ಸತ್ಯ ಶೋಧ ಆಗಬೇಕು, ಪ್ರಾಮಾಣಿಕವಾಗಿ ಸತ್ಯವನ್ನು ನಾವೆಲ್ಲ ಒಪ್ಕೊಳ್ಬೇಕು ಅನ್ನುವಂಥ ಒಂದು ಕಳಕಳಿಯಿಂದ ಈ ಗ್ರಂಥ ಬರೆದಿದ್ದೈತಿ. ಅದಕ್ಕೆ ಲೋಕದ ನಮ್ಮ ಬ ಕರ್ನಾಟಕದ ಜನತೆ ಈ ಗ್ರಂಥವನ್ನು ಪ್ರತಿಯೊಬ್ಬರು ಕೂಡ ಓದಿ ಇದರ ಬಗ್ಗೆ ಸತ್ಯಾಸತ್ಯವನ್ನು ತಿಳ್ಕೊಂಡು ತಮ್ಮ ಬದುಕನ್ನು ಹಸನು ಮಾಡಿಕೊಳ್ಬೇಕು ಅನ್ನುವಂಥ ಮಾತನ್ನು ನಾನು ವಿನಂತಿ ಮಾಡ್ಕೊಳ್ತೀನಿ. ನಾಳಿಂದ ಮತ್ತು ಇದರ ಇರುವಂಥ ಜಾಗತಿಕ ಮೌಲ್ಯ ಅಂದ್ರೆ ಇದು ಮತ, ಧರ್ಮ, ಜಾತಿ ಇದು ಇಲ್ಲ ಇದರೊಳಗೆ.
ಸ್ವಾಮೀಜಿ, ನಿಮ್ಮ ಪುಸ್ತಕದ ಪ್ರಮುಖ ಸಾರಾಂಶ.
ಎಲ್ಲರೂ ಮಾನವರು ಒಂದು, ಮನುಷ್ಯರು ನಾವೆಲ್ಲ ಸಮಾನ, ಯಾರೇ ಇರಲಿ. ಇವು ನಮ್ಮ ಕಲ್ಪನೆ, ನಾವು ಬೇರೆ ನೀವು ಬೇರೆ ಅಂತ ಒಂದು ಕಲ್ಪನೆ. ಆದ್ದರಿಂದ ಈ ಇದಕ್ಕೆ ಏನು ಮಾಡ್ಯಾರ ಅಂದರೆ ಭಾಳ ಜನ ಇತ್ತೀಚೆಗೆ ಬಸವಣ್ಣವರನ್ನು, ಶರಣರನ್ನು, ವಚನಗಳನ್ನ ಒಂದು ಸೀಮಿತ ಮಾಡಿಬಿಡ್ತಕ್ಕಂಥ ಒಂದು ಕೆಲಸ ನಡೀತಿದೆ. ಅದು ಸೀಮಿತ ಮಾಡೋದು ಅಲ್ದೇ ಇವರು ಶರಣರ ಮೇಲೆ ಮತ್ತು ಸವರಿ ಮಾಡೋರು ಬೇರೆ ಆಗಿದ್ದಾರೆ. ಅಂದ್ರೆ ಅವ್ರನ್ನ ಪ್ರಭುತ್ವ ಸ್ಥಾಪನೆ ಮಾಡ್ಲಿಕ್ಕೆ ಹೊಂಟಾರೆ. ಆ ಪ್ರಭುತ್ವ ಸ್ಥಾಪನೆ ಹುಸಿ ಕಲ್ಪನೆ ಕೊಟ್ಟು ಹುಸಿ ಗ್ರಂಥಗಳು ರಚನೆ ಮಾಡಿ ಈಗಲ್ಲ, ಸುಮಾರು ನಾಲ್ಕೈದು ನೂರು ವರ್ಷದಿಂದ ಹಿಂಗೆ ನಡೀತಾ ಬಂದಿದೆ. ಅದಕ್ಕೆ ಶರಣರು ಸ್ವತಂತ್ರರು, ಬಸವಾದಿ ಶರಣರು ಸ್ವತಂತ್ರರು. ಇದೊಂದು ಪ್ರಜಾಪ್ರಭುತ್ವ ಸಾಹಿತ್ಯ, ಶರಣ ಸಾಹಿತ್ಯ.
ಶರಣ ಶರಣ ಸಾಹಿತ್ಯನೇ ಸ್ವತಂತ್ರ.
ಹಾಂ, ಸ್ವತಂತ್ರ ಸಾಹಿತ್ಯ ಹೇಳಿದಲ್ಲ, ಸ್ವತಂತ್ರ ಸಾಹಿತ್ಯ ಅಂತ ಘೋಷಣೆ ಇದೆ. ಇದು ಇದು ಪ್ರಜಾಪ್ರಭುತ್ವ ಸಾಹಿತ್ಯ. ಇದು ಕುರಿ ಕಾಯೋರು, ದನ ಕಾಯೋರು, ಹೊಲದಾಗ ರೈತರ ಕೆಲಸ ಕಾಯಕ ಮಾಡೋಂಥವ್ರು, ಕೂಲಿ ಮಾಡುವಂಥವ್ರು, ಕಸಬರಿಗೆ ಹೊಡೆಯುವಂಥ ಸತ್ಯಕ್ಕನಂಥ ಕಸಬರಿಗೆ ಬೀದಿ ಕಸ ಗುಡಿಸುವಂಥವ್ರು, ಮೆಟ್ಟು ಮಾಡುವಂಥವ್ರು ಎಲ್ಲರೂ ದೊಡ್ಡ ಅನುಭವಿಗಳಾಗಿ ಬರೆದಂಥ ಸಾಹಿತ್ಯ ಇದು. ಇದು ಪುರೋಹಿತ ಸಾಹಿತ್ಯ ಅಲ್ಲ, ಪಂಡಿತರ ಸಾಹಿತ್ಯ ಅಲ್ಲ, ರಾಜಾಶ್ರಯದ ಬಂದಂಥ ಸಾಹಿತ್ಯ ಅಲ್ಲ. ಸ್ವಯಂ ತಾನೇ ಅನುಭವಿಗಳಾಗಿ ಮಹಾತ್ಮರಾಗಿ ಜನಸಾಮಾನ್ಯರು ಬರೆದಂಥ ಸಾಹಿತ್ಯ ಇರೋದ್ರಿಂದ ಇದ್ರ ಮೇಲೆ ಭಾಳಷ್ಟು ಪುರೋಹಿತ ವರ್ಗ ಇದ್ರ ಮೇಲೆ ಸ ಪ್ರಭುತ್ವ ಸ್ಥಾಪನೆ ಹೊಂಟಾರ. ಅದು ಹೋಗಲಾಡಿಸ್ಬೇಕನ್ನುವಂಥ ಮೂಲ ಗುರಿನೇ ಈ ಸ್ವಾತಂತ್ರ್ಯ ಕೃತಿಯ ಸತ್ಯ ಶೋಧದ ಗ್ರಂಥದ.